ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಯೊಬ್ಬ ಮಾಡಬಾರ್ದನ್ನ ಮಾಡಿದ್ದಾನೆ. ಹೆಣ್ಮಕ್ಳ toilet room ನಲ್ಲಿ ಕ್ಯಾಮೆರಾ ಇಟ್ಟು ಹೆಣ್ಮಕ್ಳ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದ. ಈತನನ್ನ ಬಂಧಿಸಿದ ಪೊಲೀಸರೇ ದಂಗಾಗಿ ಹೋಗಿದ್ದಾರಂತೆ. ಯಾಕಂದ್ರೆ ಈತನ ಮೊಬೈಲ್ನಲ್ಲಿ ಒಂದಲ್ಲ ಎರಡಲ್ಲ ಎಂಟು ಸಾವಿರ ವಿಡಿಯೋ ಇಟ್ಕೊಂಡಿದ್ದ. ಅದು ಬೇರೆ ಯಾರದ್ದೋ ವಿಡಿಯೋಗಳಲ್ಲ, ಕಾಲೇಜಿನ ಹುಡುಗಿರ ವಿಡಿಯೋಗಳೇ. ಹಾಗಂತ ಇವನೇನು ಬೇರೆ ರಾಜ್ಯದ ವಿದ್ಯಾರ್ಥಿಯಲ್ಲ, ಇಲ್ಲೇ ಬೆಂಗಳೂರಿನ ಹುಡುಗ. ಕೆಂಗೇರಿ ಬಳಿ ಇರೋ ಪ್ರತಿಷ್ಠಿತ ಕಾಲೇಜಿನಲ್ಲೇ ಹೆಣ್ಮಕ್ಳ ವಿಡಿಯೋ ಮಾಡ್ಕೊಂಡಿದ್ದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಮಕ್ಕಳ ತಂದೆ ತಾಯಿಗೂ ಒಂದು ಕನಸಿರುತ್ತೆ. ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಚೆನ್ನಾಗಿ ನಾಲ್ಕು ಅಕ್ಷರ ಕಲೀಲಿ ಅಂತ ನಾನಾ ಕಷ್ಟ ಅನುಭವಿಸಿರ್ತಾರೆ. ಕೋಟಿ ಕೋಟಿ ಸಂಪಾದಿಸದಿದ್ರೂ ಪರವಾಗಿಲ್ಲ, ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗಿರ್ಲಿ ಅಂದ್ಕೊಂಡಿರ್ತಾರೆ. ಹೀಗಾಗಿಯೇ ತಮ್ಮ ಇಡೀ ಜೀವನವನ್ನೇ ಮಕ್ಕಳಿಗಾಗಿ ಸವೆಸಿರ್ತಾರೆ. ಆದರೆ ಈಗಿನ ಮಕ್ಕಳು ಆಗ್ತಿರೋದೇ ಬೇರೆ. ಸಹವಾಸ ದೋಷವೂ ಅಥವಾ ಇಂಟರ್ನೆಟ್ ಯುಗ ಮಾಡಿರೋ ಅವಾಂತರವೂ ಒಂದೂ ಗೊತ್ತಾಗ್ತಿಲ್ಲ. ದುಶ್ಚಟಗಳ ದಾಸರಾಗ್ತಿದ್ದಾರೆ. ಕಾಲೇಜ್ಗೆ ಹೋಗೋ ದಿನಗಳಲ್ಲಿ ಈಗೀಗ ಬೀಡಿ ಸಿಗರೇಟ್ ಸೇದೋದು ಕಾಮನ್ ಬಿಡಿ. ಎಣ್ಣೆ ಹೊಡೆಯದೇ ಇರೋ ಗಂಡು ಮಕ್ಕಳೇ ಇಲ್ಲ ಅನ್ನಬಹುದೇನೋ, ಅಷ್ಟರ ಮಟ್ಟಿಗೆ ಮಕ್ಕಳು ಹಾಳಾಗಿ ಹೋಗಿದ್ದಾರೆ. ಈ ವಿಷಯದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಭೇದವಿಲ್ಲ ಬಿಡಿ, ಎಲ್ಲರೂ ಆ ಹಂತಕ್ಕೆ ಬಂದು ನಿಂತಿದ್ದಾರೆ. ಬೆಂಗಳೂರಿನ ಕೆಂಗೇರಿ ಬಳಿ ಇರೋ ಪ್ರತಿಷ್ಠಿತ ಕಾಲೇಜಿನಲ್ಲಿ ನಡೆಯಬಾರದ್ ನಡೆದು ಹೋಗಿದೆ. ಕಾಲೇಜಿಗೆ ಹೋಗಿ ನಾಲ್ಕು ಅಕ್ಷರ ಕಲಿಯೋದ್ ಬಿಟ್ಟು ಹೆಣ್ಮಕ್ಳ toilet room ನಲ್ಲಿ ಕ್ಯಾಮೆರಾ ಫಿಕ್ಸ್ ಮಾಡಿದ್ದಾನೆ. ಹೆಣ್ಮಕ್ಳ ಹಸಿ ಬಿಸಿ ದೃಶ್ಯವನ್ನ ಸೆರೆ ಹಿಡ್ಕೊಂಡು ವಿಕೃತ ಆನಂದ ಅನುಭವಿಸ್ತಿದ್ದಾನೆ. College ಸ್ಟೂಡೆಂಟ್ ಆಗಿದ್ದುಕೊಂಡೇ ಮಾಡಬಾರ್ದನ್ನ ಮಾಡಿದ್ದಾನೆ. ಇವನೇ ನೋಡಿ, ಇದೇ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡ್ತಿರೋ ವಿದ್ಯಾರ್ಥಿ. ನಾಲ್ಕಕ್ಷರ ಕಲ್ತು ಉದ್ಧಾರ ಆಗೋದು ಬಿಟ್ಟು ಕಾಮಾಂಧನಾಗಿದ್ದಾನೆ. ಇವನಿಗೆ ಓದೋದಕ್ಕಿಂತ ಹುಡುಗಿರ ಮೈಕೈ ನೋಡೋ ಖಯಾಲಿ. ಇದಕ್ಕೆ ಕಂಡ್ಕೊಂಡ ದಾರಿಯೇ ಹೆಣ್ಮಕ್ಳ toilet room. ಹುಡುಗಿರು ಯಾರೂ ಇಲ್ಲದ ಹೊತ್ತಲ್ಲಿ ಟಾಯ್ಲೆಟ್ ರೂಮ್ಗೆ ಹೋದವ ಸಣ್ಣದೊಂದು ಜಾಗದಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದ. ಕೊನೆಗೆ ತಾನು ಅಲ್ಲೇ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಕಳ್ಳನಂತೆ ನೋಡ್ತಾ ಇದ್ದ. ಯಾವೆಲ್ಲ ಹೆಣ್ಮಕ್ಳು ಬಂದು ಹೋಗ್ತಾರೆ, ಯಾರ್ದೆಲ್ಲ ವಿಡಿಯೋ ಸೆರೆ ಆಯ್ತು ಅನ್ನೋದನ್ನ ದೂರದಿಂದಲೇ ನೋಡ್ತಾ ಇದ್ದ. ಇದೇ ರೀತಿ ಅದೆಷ್ಟು ಬಾರಿ ವಿಡಿಯೋ ಮಾಡ್ಕೊಂಡಿದ್ನೋ ಏನೋ ಒಂದು ಗೊತ್ತಿಲ್ಲ. ಆದ್ರೆ ಈ ಬಾರಿ ಮಾತ್ರ ಈತನ ಗ್ರಹಚಾರ ಕೆಟ್ಟಿತ್ತು. ಪ್ರತಿದಿನದಂತೆ ಈ ಬಾರಿಯೂ ಹೆಣ್ಮಕ್ಳ ವಾಶ್ರೂಮಲ್ಲಿ ಕ್ಯಾಮ್ರಾ ಇಟ್ಟು ತಾನು ದೂರದಲ್ಲಿ ಎಲ್ಲೋ ಕೂತ್ಕೊಂಡಿದ್ದ. ಇದೇ ಟೈಮ್ಗೆ ಎರಡು ಮೂರು ಹುಡುಗಿರು ಬಂದು ಹೋಗಿದ್ದಾರೆ. ಆಮೇಲೆ ಇನ್ನೊಂದು ಹೆಣ್ಮಗಳು ಬಂದಿದ್ದಾಳೆ. ಈ ವೇಳೆ ಆಕೆಯ ಕಣ್ಣಿಗೆ ಕ್ಯಾಮ್ರಾ ಕಂಡಿದೆ. ಚೀರಾಡುತ್ತಾ ಹೊರಬಂದವಳು toilet room ಲಾಕ್ ಮಾಡಿದ್ದಾಳೆ. ಯಾವಾಗ ರೂಮ್ ಲಾಕ್ ಆಯ್ತೋ ಅಲ್ಲೇ ಕಾಮುಕ ಕೂಡ ಲಾಕ್ ಆಗಿದ್ದಾನೆ. ಕೊನೆಗೆ College ಆಡಳಿತ ಮಂಡಳಿಗೆ ಸುದ್ದಿ ಮುಟ್ಟಿಸ್ತಿದ್ದಂತೆ ಸ್ಥಳಕ್ಕೆ ಬಂದ ರಾಮನಗರದ ಕುಂಬಳಗೋಡ ಪೊಲೀಸರು ಇವನನ್ನ ಎತ್ತಾಕೊಂಡು ಹೋಗಿದ್ದಾರೆ. ಆತ್ಮೀಯರೇ, ಕಾಮುಕ ಉಮೇಶ್ ರೆಡ್ಡಿ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಹೆಣ್ಣಿನ ದಾಸನಾಗಿದ್ದ ಈತ ಹೆಣ್ಮಕ್ಳ ಬಟ್ಟೆಯನ್ನು ಬಿಡ್ತಿರ್ಲಿಲ್ಲ. ಸೇಮ್ ಇವನು ಕೂಡ ಇದೇ ಜಾಯಮಾನದವನು. ಆದರೆ ಡಿಜಿಟಲ್ ಕಾಮುಕ ಅಷ್ಟೇ. ಯಾಕಂದ್ರೆ ಈತನ ಬಳಿ ಇದ್ದಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಂಟು ಸಾವಿರ ವಿಡಿಯೋ. ಇದನ್ನ ನೋಡಿದ ಪೊಲೀಸರೇ ಹೌಹಾರ್ ಹೋಗಿದ್ದಾರಂತೆ. ಯಾವಾಗ ಈ ವಿಷಯ ಗೊತ್ತಾಯ್ತೋ ವಿದ್ಯಾರ್ಥಿಗಳೆಲ್ಲ ಪ್ರತಿಭಟನೆ ನಡೆಸಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದ್ದಂತೆ ಸ್ಥಳಕ್ಕಾಗಮಿಸಿದ ರಾಮನಗರ ಎಸ್ಪಿ ಕಾರ್ತಿಕ್ ರೆಡ್ಡಿ ವಿದ್ಯಾರ್ಥಿಗಳ ಮನವೊಲಿಸಿದ್ರು. ಓದು ಬರಹ ಕಲಿತು ಮಾದರಿ ಆಗಬೇಕಾದವರೇ ಇಂಥ ದಾರಿ ಹಿಡಿದ್ರೆ ಏನ್ ಹೇಳೋದು ಹೇಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.